Filmibeat Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. ಡಿಂಪಲ್ ಕ್ವೀನ್ Rachita Ram ಕಂಡು ಬೌಲ್ಡ್ ಆದ Allu Arjun. ಎಸ್, ಡಿಂಪಲ್ ಕ್ವೀನ್ Rachita Ram ಕನ್ನಡದ ಸ್ಟಾರ್ ನಟಿ. Sandalwood ನಲ್ಲಿ ಸಾಕಷ್ಟು ಸೂಪರ್ ಹಿಟ್ ಸಿನಿಮಾಗಳನ್ನ ನೀಡಿರುವ ಆ ನಟಿಯನ್ನ ಕಂಡು ಈಗ ಪರಭಾಷೆಯ ಸ್ಟಾರ್ಗಳು ಸಹ ಫಿದಾ ಆಗಿದ್ದಾರೆ. Tollywood ನ ಸ್ಟೈಲಿಶ್ ಸ್ಟಾರ್ Allu Arjun ಇತ್ತೀಚೆಗಷ್ಟೇ Rachita Ram ಅವರಿಗೆ ಕ್ಲೀನ್ ಬೋಲ್ಡ್ ಆಗಿದ್ದಾರೆ. ಇದ್ರ ಜೊತೆಗೇನೆ Rachita Ram ತೆಲುಗು ಸಿನಿಮಾದಲ್ಲಿ ನಟಿಸ್ತಾ ಇದ್ದಾರೆ ಅನ್ನೋ ಒಂದು ಸುದ್ದಿ ಕೂಡ ಹೆಚ್ಚಾಗಿದೆ. ಸದ್ಯ ಹೊಸ ಫೋಟೋಶೂಟ್ ಒಂದನ್ನ ಮಾಡಿಸಿರುವ ರಚಿತಾ ಪರಭಾಷೆಯಲ್ಲಿ ನಟಿಸುವ ಬಗ್ಗೆ ಮಾತಾಡಿದ್ದಾರೆ. ಇನ್ನು ಇತ್ತೀಚೆಗಷ್ಟೇ ನಡೆದ ಸೈಮಾ ಪ್ರಶಸ್ತಿ ಕಾರ್ಯಕ್ರಮದಲ್ಲಿ Rachita Ram ವೇದಿಕೆ ಮೇಲೆ ಒಂದು ಸೂಪರ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು. ಅದನ್ನ ನೋಡಿ Allu Arjun ತುಂಬಾನೇ ಮೆಚ್ಕೊಂಡಿದ್ದಾರೆ. Rachita Ram ಡ್ಯಾನ್ಸ್ ನೋಡಿದ Allu Arjun ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದೀರಾ ಅಂತ ಮೆಚ್ಚುಗೆ ಸೂಚಿಸಿದ್ರಂತೆ. ಈ ಬಳಿಕ ಸ್ಟಾರ್ ನಟರ ಮ್ಯಾನೇಜರ್ಗಳು ರಚಿತಾ ಅವರನ್ನ ಸಂಪರ್ಕ ಕೂಡ ಮಾಡಿದ್ದಾರಂತೆ. ಇನ್ನು Rachita Ram ಲೇಟೆಸ್ಟ್ ಆಗಿ ಒಂದು ಹೊಸ ಫೋಟೋ ಶೂಟ್ ಮಾಡಿಸಿದ್ದಾರೆ. ಇದು Tollywood ಗೆ ಪ್ರವೇಶ ಕೊಡೋದಕ್ಕೆ ತಯಾರಿ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಇದ್ರ ಬಗ್ಗೆ ರಚಿತಾ ಏನಂತಾರ ಗೊತ್ತಾ? ನಾನು ತೆಲುಗು ಸಿನಿಮಾದಲ್ಲಿ ನಟಿಸೋದಕ್ಕೆ ಆಸಕ್ತಿ ತೋರಿದ್ದು ನಿಜ. ಈಗಾಗಲೇ ಅಲ್ಲಿನ ಕೆಲ ನಿರ್ಮಾಣ ಸಂಸ್ಥೆಗಳ ಜೊತೆ ಮಾತುಕತೆ ಕೂಡ ನಡೆದಿದೆ. ಒಂದು ಕಥೆಯನ್ನ ಕೂಡ ಕೇಳಿದ್ದೇನೆ. ಎಲ್ಲ ಫೈನಲ್ ಆದ ಬಳಿಕ ಹೆಚ್ಚಿನ ಮಾಹಿತಿ ಹೇಳ್ತೀನಿ ಅಂತಾರೆ ರಚಿತಾ. ಸದ್ಯ Rachita Ram ಭರ್ಜರಿ ಸಿನಿಮಾ ಚಿತ್ರೀಕರಣ ಕೊನೆಯ ಹಂತದಲ್ಲದೆ ಜೊತೆಗೆ ಉಪ್ಪಿ ರುಪ್ಪಿ ಚಿತ್ರ ಅವರ ಕೈನಲ್ಲಿದ್ದು ಉಪೇಂದ್ರ ಜೊತೆ ಮೊದಲ ಬಾರಿ ರಚಿತಾ ನಟಿಸ್ತಾ ಇದ್ದಾರೆ. ಸೊ ಇನ್ನೊಂದು ಸ್ವಲ್ಪ ದಿನದಲ್ಲಿ ರಚಿತಾ Sandalwood ಜೊತೆಗೆ Tollywood ಗೂ ಕೂಡ ಎಂಟ್ರಿ ಕೊಡ್ತಾ ಇದ್ದಾರೆ. ಸದ್ಯಕ್ಕೆ ಸುದ್ದಿ ಇಷ್ಟು. ನಿರಂತರ ಫಿಲ್ಮಿ ಸುದ್ದಿಗಳಿಗೆ ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Filmibeat Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ Sandalwood ಮೂವೀಸ್ ಅಪ್ಡೇಟ್ಸ್ಗೆ,
Sandalwood ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.